ಬೆಂಗಳೂರಿನ ಮಹಾಲಕ್ಷ್ಮಿ ಕೊಲೆಯಾಗಿ ಒಂದು ತಿಂಗಳ ನಂತರ ಅಸಲಿ ರಹಸ್ಯ ಹೊರಬಿದ್ದಿದೆ. ಗಂಡನನ್ನ ಬಿಟ್ಟು ಪ್ರಿಯಕರನ ಜೊತೆ ಕಳ್ಳಾಟ ಆಡ್ತಿದ್ದವಳು ಕೊಲೆ ಮಾಡೋ ಬೆದರಿಕೆಯನ್ನ ಹಾಕಿದ್ಲಂತೆ. ಲಕ್ಷ ಲಕ್ಷ ಬಾಚ್ಕೊಂಡು ಮದ್ವೆಯ ಕತೆ ಹೇಳಿದವಳಿಗೆ ಪ್ರಿಯಕರನೇ ಪೀಸ್ ಪೀಸ್ ಮಾಡಿದ್ದ.
ಈಕೆ ಬರೀ ಮಳ್ಳಿ ಮಳ್ಳಿ ಮಿಂಚುಳ್ಳಿ ಮಾತ್ರವಲ್ಲ, ಕಣ್ಣಲ್ಲೇ ಮಧುಮಂಚ ತೋರಿಸ್ತಿದ್ದ ಮದನಾರಿ. ಮಹಾಲಕ್ಷ್ಮಿ ಕೊಲೆ ರಹಸ್ಯ ಬಯಲಾಗಿ ಒಂದು ವಾರ ಆಯ್ತು. ಹೆಣ ಬಿದ್ದು ತಿಂಗಳು ಆಗ್ತಾನೆ ಬಂತು. ಆದ್ರೂ ಈಕೆಯ ಹಸಿ ಬಿಸಿ ಕಹಾನಿ ಮಾತ್ರ ನಿಲ್ತಿಲ್ಲ. ಒಡಿಶಾಗೆ ಹಾರಿದ್ದ ಬೆಂಗಳೂರು ಪೊಲೀಸರು ಮಹಾಲಕ್ಷ್ಮಿ ಪ್ರೇಮ ಪುರಾಣವನ್ನ ಹೊತ್ತು ತಂದಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ನಡು ಬಳುಕಿಸ್ತಿದ್ದ ವೈಯಾರಿಗೆ ಕಾಸು ಬೇಕು, ಪ್ರಾಯದ ಕುಮಾರಾನೂ ಬೇಕು. ಸಿಂಗಲ್ ಬೆಡ್ರೂಮ್ ಮನೆ ಮಾಡ್ಕೊಂಡಿದ್ದವಳು ಸಿಂಗಲ್ ಆಗಿಯೇ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಪ್ರಾಯದ ವಯಸ್ಸಲ್ಲಿ ಆಡಬಾರದ ಆಟ ಆಡಿದ್ದೇ ಈಕೆಯ ಜೀವಕ್ಕೆ ಸಂಚಕಾರ ತಂದಿದೆ. ಪ್ರಿಯಕರನನ್ನೇ ಮಾಡಿದ್ದಳಂತೆ ಟ್ರ್ಯಾಪ್. ಜೊತೆಗಾರನ ಏಳರಿಂದ ಎಂಟು ಲಕ್ಷ ಹಣ ಸ್ವಾಹ. ಕೊಲೆಯಾಗಿ ಒಂದು ತಿಂಗಳು ಆಗ್ತಾ ಬರ್ತಿದ್ದಂತೆ ಮಹಾಲಕ್ಷ್ಮಿಯ ಒಂದೊಂದೇ ಪುರಾಣ ಬಿಚ್ಕೊಳ್ಳೋದಕ್ಕೆ ಶುರುವಾಗಿದೆ. ಮುಕ್ತಿ ಹಾಗೂ ಮಹಾಲಕ್ಷ್ಮಿ ಒಂದು ಕಡೆ ಕೆಲಸ ಮಾಡ್ತಿದ್ರು. ಈಕೆ ಸೇಲ್ಸ್ ಗರ್ಲ್ ಆಗಿದ್ರೆ ಮುಕ್ತಿ ಸ್ಟೋರ್ ಮ್ಯಾನೇಜರ್ ಆಗಿದ್ದ. ಹೀಗಾಗಿಯೇ ಪ್ರೇಮ ಪಕ್ಷಿಗಳ ಪ್ರಣಯ ಗೀತೆ ಜೋರಾಗಿಯೇ ನಡೀತಿತ್ತು. ಆದ್ರೆ ದಿನ ಕಳೀತಿದ್ದಂತೆ ಮಹಾಲಕ್ಷ್ಮಿಯ ಜಾಲಕ್ಕೆ ಸಿಲುಕಿದವನು ಲಕ್ಷ ಲಕ್ಷ ಹಣ ಸುರಿದಿದ್ದಂತೆ. ಮುಕ್ತಿ ಹೆತ್ತವರೇ ಹೇಳ್ಕೊಂಡಿರೋ ಪ್ರಕಾರ ಮಹಾಲಕ್ಷ್ಮಿಗೆ ಏನಿಲ್ಲ ಅಂದ್ರೂ ಏಳೆಂಟು ಲಕ್ಷ ಹಣ ಖರ್ಚು ಮಾಡಿದ್ದಂತೆ. ಅಷ್ಟೇ ಅಲ್ಲ, ಮುಕ್ತಿ ಬಳಿ ಇದ್ದ ಬಂಗಾರದ ಉಂಗುರ ಹಾಗೂ ಬಂಗಾರದ ಸರವನ್ನ ಕಸಿದುಕೊಂಡಿದ್ಲಂತೆ. ಹೀಗಾಗಿ ಈ ಎಲ್ಲಾ ವಿಷಯವನ್ನ ಮುಕ್ತಿ ತನ್ನ ಹೆತ್ತವರ ಬಳಿ ಹೇಳ್ಕೊಂಡಿದ್ದಂತೆ. ಯಾವಾಗ ಮಗನ ಪರಿಸ್ಥಿತಿ ಹೀಗಾಗಿದೆ ಅನ್ನೋದು ತಾಯಿಗೆ ಗೊತ್ತಾಯ್ತು, bengaluru ಬಿಟ್ಟು ಊರಿಗ್ ಬಾ ಅಂತ ಅಂದಿದ್ರಂತೆ. ಆವತ್ತೇನಾದ್ರೂ ಮುಕ್ತಿ ತಾಯಿ ಮಾತು ಕೇಳಿದ್ರೆ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಮದುವೆ ಆಗು, ಇಲ್ಲ ಹೆಣ ಉರುಳಿಸ್ತೀನಿ. ಮುಕ್ತಿಗೆ ಜೀವ ಬೆದರಿಕೆ ಹಾಕಿದ್ದಳಂತೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಹಾಗೂ ಮುಕ್ತಿಯದ್ದು ಒಂಥರ ಬಂದು ಹೋಗೋ ಸಂಬಂಧ. ಆದ್ರೆ ಮಹಾಲಕ್ಷ್ಮಿ ಮಾತ್ರ ನನ್ನನ್ನೇ ಮದುವೆ ಆಗುವಂತ ಕಾಟ ಕೊಡ್ತಿದ್ಲಂತೆ. ಇದು ಮುಕ್ತಿಗೆ ಸುತಾರಾಮ್ ಇಷ್ಟ ಆಗಿರ್ಲಿಲ್ಲ. ನಾವಿಬ್ರು ರಿಲೇಷನ್ನಲ್ಲಿ ಇದ್ದೇವೆ, ಹೀಗೆ ಇರೋಣ, ನಿನಗೆ ಈಗಾಗ್ಲೇ ಮದುವೆ ಆಗಿದೆ, ಮಗು ಕೂಡ ಆಗಿದೆ, ಹೀಗಾಗಿ ನಿನ್ನನ್ ಹೇಗೆ ಮದುವೆ ಆಗ್ಲಿ ಅಂತಿದ್ನಂತೆ. ಆದ್ರೆ ಮಹಾಲಕ್ಷ್ಮಿ ಮಾತ್ರ ನೀನೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದ್ಲು. ಮೂರ್ನಾಲ್ಕು ಇನ್ಸ್ಟಾಗ್ರಾಮ್ ಅಕೌಂಟ್ ಮೇಂಟೈನ್ ಮಾಡ್ತಿದ್ದವಳು ಮುಕ್ತಿ ಪಾಲಿಗೆ ಮುಕ್ತಿ ಕಾಣಿಸೋದಕ್ಕೆ ನಿಂತಿದ್ಲು. ಒಂದು ವೇಳೆ ನನ್ನನ್ನ ಮದುವೆ ಆಗ್ದಿದ್ರೆ ನಿನ್ನನ್ನ ಕೊಲೆ ಮಾಡ್ತೀನಿ ಅಂತಾನು ಬೆದರಿಕೆ ಹಾಕಿದ್ಲಂತೆ.
ಒಂದು ಸಾವಿರದ ಐನೂರು ಕಿಲೋಮೀಟರ್ ಬೈಕ್ನಲ್ಲೇ ಸಂಚಾರ ಮಾಡಿದ್ದ ಹಂತಕ. ಮಹಾಲಕ್ಷ್ಮಿಯನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ಗೆ ತುಂಬಿದವ ಸೀದಾ ತನ್ನ ಸಹೋದರನ ಮನೆಗೆ ಹೋಗಿದ್ದಾನೆ. ಅಲ್ಲಿ ತಮ್ಮನ ಬಳಿ ನಡೆದ ಎಲ್ಲಾ ಕೃತ್ಯ ಹೇಳ್ಕೊಂಡಿದ್ದಾನೆ. ಆದ್ರೆ ಈ ವಿಷಯವನ್ನ ಯಾರಿಗೂ ಹೇಳಬೇಡ ಅಂತ ಬೆದರಿಕೆ ಹಾಕಿದ್ದ. ಮುಕ್ತಿ ಮೊದಲೇ ಕೋಪಿಷ್ಟ, ಹೀಗಾಗಿ ಅಣ್ಣನಿಗೆ ಹೆದರಿ ಯಾರ ಬಳಿಯೂ ಬಾಯ್ ಬಿಟ್ಟಿರ್ಲಿಲ್ಲ. ಕೊನೆಗೆ ತಮ್ಮನ ಮನೆಯಿಂದ ಬೈಕ್ ಹತ್ತಿದವ ಮೂರು ದಿನಗಳ ಕಾಲ ಒಂದು ಸಾವಿರದ ಐನೂರು ಕಿಲೋಮೀಟರ್ ಬೈಕ್ನಲ್ಲೇ ಸಂಚಾರ ಮಾಡಿದ್ದಾನೆ. ಕರ್ನಾಟಕದಿಂದ ಹೊರಟವ ಆಂಧ್ರ ಪ್ರದೇಶ ದಾಟಿ ಒಡಿಶಾಗೆ ಹೋಗಿದ್ದಾನೆ. ಅಲ್ಲಿಂದ ತನ್ನ ಹುಟ್ಟೂರಾದ ಬೋನಿಪುರ ಸೇರ್ಕೊಂಡಿದ್ದ. ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿ ನಡೆಸಿದೆ ಖಾಕಿ. ಮಹಾಲಕ್ಷ್ಮಿ ಕೊಲೆ ಕೇಸ್ನ ಸಂಪೂರ್ಣ ಮಾಹಿತಿ ಕಲೆ ಹಾಕಿರೋ ಪೊಲೀಸರು ಒಡಿಶಾಗೂ ಹೋಗಿ ಮಹತ್ವದ ಸಾಕ್ಷಿ ಕಲೆಕ್ಟ್ ಮಾಡಿದ್ದಾರೆ. ಮಹಾಲಕ್ಷ್ಮಿ ಕೊಂದಿದ್ದು ಮುಕ್ತಿಯೇ ಅನ್ನೋದು ಕನ್ಫರ್ಮ್ ಆಗ್ತಿದ್ದಂತೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಮಹಾಲಕ್ಷ್ಮಿ ಕೊಲೆಯಾದ ಜಾಗದಲ್ಲಿ ಫಿಂಗರ್ ಪ್ರಿಂಟ್, ಬ್ಲಡ್ ಸ್ಯಾಂಪಲ್ ಸಂಗ್ರಹಿಸಿರೋ ಪೊಲೀಸರು ಮಹಾಲಕ್ಷ್ಮಿಯ ಮೊಬೈಲ್ ಅನ್ನು ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಈ ವೇಳೆ ಮಹಾಲಕ್ಷ್ಮಿಗೆ ಕೊನೆಯದಾಗಿ ಕರೆ ಬಂದಿದ್ದು ಮುಕ್ತಿಯದ್ದೇ ಅನ್ನೋದು ಗೊತ್ತಾಗಿದೆ. ಅಲ್ಲದೆ ಒಡಿಶಾದಲ್ಲಿ ಮೃತ ಮುಕ್ತಿ ಫಿಂಗರ್ ಪ್ರಿಂಟ್, ಬ್ಲಡ್ ಸ್ಯಾಂಪಲ್ ಅನ್ನು ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಮಹಾಲಕ್ಷ್ಮಿ ಹತ್ಯೆಯಾದ ಜಾಗದಲ್ಲಿ ಸಿಕ್ಕ ರಕ್ತ ಹಾಗೂ ಫಿಂಗರ್ ಪ್ರಿಂಟ್ಗೆ ಮುಕ್ತಿಯ ಫಿಂಗರ್ ಪ್ರಿಂಟ್ ಹೊಂದಾಣಿಕೆಯಾದ್ರೆ ಕೊಲೆಗಾರ ಮುಕ್ತಿಯೇ ಅನ್ನೋದು ಕನ್ಫರ್ಮ್ ಆಗಲಿದೆ. ಆದ್ರೆ ಮಹಾಲಕ್ಷ್ಮಿ ಕೊಲೆ ಮಾಡೋದಕ್ಕೆ ರಂಜನ್ಗೆ ಯಾರಾದ್ರೂ ಸಹಾಯ ಮಾಡಿದ್ರಾ ಅನ್ನೋ ಅನುಮಾನವೂ ಇದೆ. ಯಾಕಂದ್ರೆ ಕೊಲೆ ನಡೆದಿರೋ ಜಾಗದಲ್ಲಿ ಹಲವು ಫಿಂಗರ್ ಪ್ರಿಂಟ್ ಸಿಕ್ಕಿವೆ. ಹೀಗಾಗಿ ರಂಜನ್ ಸಹೋದರನನ್ನು ವಿಚಾರಣೆ ನಡೆಸಿ ಬಿಟ್ಟು ಕಳುಹಿಸಿದ್ದಾರೆ. ಇನ್ನು ಮಹಾಲಕ್ಷ್ಮಿ ಕೊಲೆ ಪ್ರಕರಣದ ಬಗ್ಗೆ ಮಾಹಿತಿ ನೀಡಿದ bengaluru police commissioner B Dayanand, ವೈಯಕ್ತಿಕ ಕಾರಣಕ್ಕೆ ಕೊಲೆ ನಡೆದಿದೆ. ಪ್ರಾಥಮಿಕ ತನಿಖೆಯಲ್ಲಿ ಮದುವೆ ವಿಚಾರ ಅನ್ನೋದು ಗೊತ್ತಾಗಿದೆ. ಕೂಲಂಕುಷವಾಗಿ ಸಮಗ್ರ ತನಿಖೆ ಮಾಡ್ತಿದ್ದೇವೆ ಎಂದಿದ್ದಾರೆ.
ಪ್ರಾಥಮಿಕ ಇದರಲ್ಲಿ ನಮಗೆ ಗೊತ್ತಾಗಿರ್ತಕ್ಕಂಥದ್ದು ಅವರಲ್ಲಿ ಇರ್ತಕ್ಕಂಥ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು, ಪ್ರಮುಖವಾಗಿ ಮದುವೆಯ ಬಗ್ಗೆ ಇರ್ತಕ್ಕಂಥ ಕೆಲವೊಂದು ಭಿನ್ನಾಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಈ ಕೃತ್ಯ ನಡೆದಿರ್ತಕ್ಕಂಥದ್ದು ಗೊತ್ತಾಗಿದೆ. ಆರೋಪಿಯ ತಮ್ಮ ಏನಿದ್ದಾನೆ ಆತ ಕೂಡ ಇಲ್ಲಿ ಇದ್ದಾನೆ. ಆತನನ್ನು ಕೂಡ ನಾವು ತನಿಖೆ ಮಾಡಿದ್ದೇವೆ ಮತ್ತು ಆತನ ನ್ಯಾಯಾಲಯದ ಮುಂದೆ ಆತನ ಸ್ಟೇಟ್ಮೆಂಟನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ.
ಒಟ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಕೇಸ್ಗೆ ತಾರ್ಕಿಕ ಅಂತ್ಯ ಸಿಕ್ಕಿದೆ. ಗಂಡನ ಬಿಟ್ಟವಳು ಇನ್ನೊಂದು ಮದುವೆ ಆಸೆಗೆ ಬಿದ್ದು ಹೆಣವಾಗಿದ್ದು ಮಾತ್ರ ದುರಂತ. Bureau report, news eighteen.